Hi, hello, welcome back. So ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಏರಿಯಾದಲ್ಲಿ ಒಂದು ಗಣಪತಿ ಇಟ್ಟಿದ್ರು. ಸೊ ಜಸ್ಟ್ ಅದನ್ನು ಲೈಕ್ ವಿಸರ್ಜನೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ಒಂದು ಫಂಕ್ಷನ್ ಮಾಡಿದರು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. Because ಇಲ್ಲಿ ಒಂದು ಭರತನಾಟ್ಯ ಶೋ ಕೂಡ ಇತ್ತು, ತುಂಬ ಸಖತ್ತಾಗಿತ್ತು. ನನಗೆ ಭರತನಾಟ್ಯ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ನೋಡೋಕ್ಕೆ ಹೋಗಿದ್ದೆ. ಅದನ್ನು ಆವಾಗ ವಿಡಿಯೋ ಮಾಡಿರೋದು. ಎಷ್ಟು ಚೆನ್ನಾಗಿ ಭರತನಾಟ್ಯ ಮಾಡ್ತಾಯಿದ್ರು ಅಂತಂದರೆ, this is every year ಅವ್ರು ಇವ್ರನ್ನೇ ಕರೆಸಿ ಮಾಡಿಸ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರೋಗ್ರಾಮ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕೊನೆಗೆ ಮಕ್ಕಳು ಎಲ್ಲ ಕೂಡ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು. ಸೊ ಸುತ್ತಮುತ್ತ ಏರಿಯಾ ಜನಗಳೆಲ್ಲ ಸೇರಿದರು ಆ್ಯಂಡ್ ಮಕ್ಕಳುಗಳಂತೂ ತುಂಬ ಎಂಜಾಯ್ ಮಾಡಿದರು. ಆ್ಯಂಡ್ ಈವನ್ Ganesha ವಿಸರ್ಜನೆ ಪ್ರೋಗ್ರಾಮ್ ಇದ್ದಿದ್ದರಿಂದ ತುಂಬ ಚೆನ್ನಾಗಿತ್ತು. ಆ ರೋಡ್ ಫುಲ್ ಕೂಡ ಬ್ಲಾಕ್ ಮಾಡಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಆ್ಯಂಡ್ ಇವೆಂಟ್ ಅಂತೂ ತುಂಬಾ ಸಖತ್ತಾಗಿತ್ತು. ಸೊ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಭರತನಾಟ್ಯ ಮಾಡ್ತಿದ್ದಾರೆ ಅಂತೇಳಿ. ಈವನ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು ಏರಿಯಾ ಸುತ್ತಮುತ್ತ. ತುಂಬ ಚೆನ್ನಾಗಿತ್ತು. ಕೆಲವು ಕಡೆ ಎಲ್ಲ ಬೇಗ ಗಣೇಶನ ಬಿಟ್ಬಿಡ್ತಾರೆ, ಇಲ್ಲಿ ಅದರಿಂದ ವಿಸರ್ಜನೆ ಮಾಡಿರಲಿಲ್ಲ. So it's been more than a month ಅಂದ್ಕೊಳ್ತೀನಿ. So ಯಾವಾಗ ವಿಸರ್ಜನೆ ಮಾಡಬೇಕು ಅವಾಗ ಈ ಥರ ಒಂದು ಇವೆಂಟ್ಸ್ನ ಆರ್ಗನೈಸ್ ಮಾಡ್ತಾರೆ. ಆ್ಯಂಡ್ ಪ್ರಸಾದಗಳು ಕೂಡ ಕೊಡ್ತಿದ್ರು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಈ ಪ್ರೋಗ್ರಾಮ್ ಇವೆಂಟ್ ಈವ್ನಿಂಗ್ ಆರ್ಗನೈಸ್ ಮಾಡಿದ್ರಿಂದನೂ ತುಂಬ ಚೆನ್ನಾಗಿತ್ತು. ಲೈಕ್ ನೋಡ್ಬೋದು ಇಲ್ಲಿ ಭರತನಾಟ್ಯ ಅಂತೂ ನನಗೆ ತುಂಬಾ ಫೇವ್ರೇಟ್. ಅದಕ್ಕೋಸ್ಕರ ನಾನು ಎಲ್ಲಿ ಭರತನಾಟ್ಯ ಫಂಕ್ಷನ್ಸ್ ಇದ್ದರೂ I try to attend, because as I am also a Bharatanatyam dancer. Yeah, you can see ಇದ್ರದ್ದು ಒಂದು ವಿಡಿಯೋ ಇದೆ, ಹಾಕಿರ್ತೀನಿ ನೋಡಿ ನೆಕ್ಸ್ಟ್.
महिषमर्दिनि सिंहवाहिनि मुक्तिदायिनि परदेवी भक्त अनुग्रह शक्तिशुलेश्वरि दुष्ट निग्रह शिष्टपालिनि लोककारणि पापनाशिनि कारणि परिपूरणि वारणि अगमवेद पुराण पुरातनि आनन्ददायिनि आनन्दरूपिणि।